ಗೆಳೆಯರೇ, ನಮ್ಮ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ನ ಬೇರೆಯವರು ಯೂಸ್ ಮಾಡಬಾರ್ದು ಅಂದರೆ ಅದನ್ನು ಯಾವ ರೀತಿ ಆಫ್ ಮಾಡೋದು ಅಂತ ಹೇಳ್ತೀನಿ. ಬೇರೆಯವರು ನಮ್ಮ ರೀಲ್ಸ್ನ ತೊಗೊಂಡ್ಬಿಟ್ಟು ರಿಮಿಕ್ಸ್ ಮಾಡ್ತಾರಲ್ಲ, ಆ ರೀತಿ ರಿಮಿಕ್ಸ್ ಮಾಡಬಾರ್ದು ಅಥವಾ ರೀಯೂಸ್ ಮಾಡಬಾರ್ದು ಅಂದರೆ ಅದಕ್ಕೆ ಒಂದು ಸೆಟ್ಟಿಂಗ್ ಇದೆ, ಅದನ್ನು ನಾವು ಆಫ್ ಮಾಡಬೇಕಾಗುತ್ತೆ. ಅದನ್ನು ಆಫ್ ಮಾಡೋದ್ರಿಂದ ಆ, ನಮ್ಮ ಇನ್ಸ್ಟಾಗ್ರಾಮ್ ರೀಲ್ಸ್ನ ಬೇರೆಯವರು ಯಾವುದೇ ಕಾರಣಕ್ಕೂ ರಿಮಿಕ್ಸ್ ಮಾಡೋದಕ್ಕೆ ಬರೋದಿಲ್ಲ. ಇಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ನೀವು ನಿಮ್ಮ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಆ, ಇಲ್ಲಿ ಏನು ಯಾವ ರೀಲ್ಸ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಒಂದು ರೀಲ್ಸ್ನ ನೀವು ರಿಮಿಕ್ಸ್ ಆಫ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀರಾ, ಆ ಒಂದು ರೀಲ್ಸ್ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇದ್ರ ಮೇಲೆ ಇರುವಂಥ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮೂರು ಚುಕ್ಕಿಗಳಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ರಿಮಿಕ್ಸಿಂಗ್ ಅಂತ ಒಂದು ಆಪ್ಷನ್ ಕೊಟ್ಟಿರ್ತಾರೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರಿಮಿಕ್ಸಿಂಗ್ ಅಂತ ರಿಮಿಕ್ಸಿಂಗ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಟರ್ನ್ ಆಫ್ ರೀಯೂಸ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, ಟರ್ನ್ ಆಫ್ ರೀಯೂಸ್ ಅಂತ. ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಒಂದೇ ಒಂದು ಕ್ಲಿಕ್ನಲ್ಲಿ ಇಲ್ಲಿ ನೋಡಿ, ಮತ್ತೊಂದು ಬಾರಿ ಇಲ್ಲಿ ಟರ್ನ್ ಆಫ್ ಅಂತ ಕ್ಲಿಕ್ ಮಾಡೋದ್ರ ಮೂಲಕ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದನ್ನು ಆಫ್ ಮಾಡೋದ್ರಿಂದ ಬೇರೆಯವರು ಯಾವುದೇ ಕಾರಣಕ್ಕೂ ನಿಮ್ಮ ರೀಲ್ಸ್ನ ಅನ್ನೋದು ರೀಲ್ಸ್ ಅನ್ನೋದು ಯೂಸ್ ಮಾಡೋದಕ್ಕೆ ಬರೋದಿಲ್ಲ ಅಂತೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಟರ್ನ್ ಆಫ್ ಅಂತ ನಾನು ಕೊನೆಗೆ ಕ್ಲಿಕ್ ಮಾಡ್ಕೋತೀನಿ. ರೆಡ್ ಕಲರ್ನಲ್ಲಿ ಇದೆ ನೋಡಿ. ಈ ಒಂದು ಟರ್ನ್ ಆಫ್ ಬಟನ್ ಮೇಲೆ ನೀವು ಒಂದೇ ಒಂದು ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಆ ಒಂದು ರೀಯೂಸ್ ಆಪ್ಷನ್ ಅನ್ನೋದು ಸಂಪೂರ್ಣವಾಗಿ ಆಫ್ ಆಗುತ್ತೆ.